ಈ ವ್ಯಕ್ತಿ ಪುತ್ತೂರಿನ ಹರಿಶ್ಚಂದ್ರ ಅಂತ ಇವರನ್ನ ಕರೀಬೋದು. ಪುತ್ತೂರಿನ ಈ ಸ್ಮಶಾನಕ್ಕೂ ಮಹಾಲಿಂಗೇಶ್ವರ ದೇವಸ್ಥಾನಕ್ಕೂ ನೇರ ನೇರ ಇದೆ. ಈ ಎದುರು ಬದುರಿರುವಂಥದ್ದು ಕಾಶಿಯ ವಿಶ್ವನಾಥ ಸನ್ನಿಧಿಯು ಮತ್ತು ಪುತ್ತೂರಿನ ಮಹಾಲಿಂಗೇಶ್ವರನ ಸನ್ನಿಧಿಯು ಒಂದು ಒಂದು ರೀತಿಯಲ್ಲಿ ಒಂದೇ ರೀತಿಯಾಗಿ ಕಾಣುತ್ತದೆ ಅನ್ನುವಂತಹ ಒಂದು ಮಾತುಗಳು ಕೂಡ ಇದ್ದಾವೆ ಅವರ ಮಾತು.
ಇದು ಪಿ ಬಿ ಸತೀಶ್.
ಬಹಳ ವಿಶೇಷವಾಗಿ ಹದಿನೈದು ವರ್ಷಗಳಿಂದ ಸುಮಾರು ಅಂದಾಜು ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ಪಾರ್ಥಿವ ಶರೀರಗಳ ಅಂತ್ಯ ಸಂಸ್ಕಾರವನ್ನು ನೆರವೇರಿಸಿದವರು.
ನಿನ್ನ ಪವಿತ್ರವಾಯಿನ ಕಾಟಡು ಜಡವೊಂದು ನಿನ್ನ ಚಾಕ್ರಿಯಂದಿ ಒಂದು ಇನಿಯಾನಿರ ನಟ್ಟುದುಲ್ಲ ಮಹಾಲಿಂಗೇಶ್ವರ ಇಲ್ಲಪಡುದಿಲ್ಲ ಮಹಾಲಿಂಗೇಶ್ವರ. ಮಹಾಲಿಂಗೇಶ್ವರನೇ ಆರ್ನ ದಾಯ್ದ ಈತನಲ್ಲ ನಿನ್ನ ಎಡತ್ತ ಭುಜಡು ದಿವಲ್ಲ ಎಡತ್ತ ಮಟ್ಟಿನ ಕಟ್ಟಲ್ಲ ಅದು ನಾನು ಎಡತ್ತ ಕಟ್ಟಿ ಮುಟ್ಟಿ ಬತ್ತದ ಮಹಾಲಿಂಗೇಶ್ವರನೇ. ನನ್ನ ಎಲ್ಲ ಅಂಜಿ ಅಕಲು ಓಲು ಪೋತು ಕೆಂಡಲ ಏತೇ ಮಲ್ಲ ಕಂತ್ರಿದಾರನ ಕಾಲ ಬಡಿರು ಕುಳ್ಳುದವಡೆ ಉಂತುದವಡೆ ನಿಮ್ಮನ್ನ ದಾಯ್ತ ದೀವಂಡಲ ದಾಲ ಇಜ್ಜಾಂದೆ ತೊಲ್ಲದು ಕೊರಲ ಅವು ಎಂಚಿನ ಈತಂಡಲ ಅಕಲು ಗೊತ್ತಿಟ್ಟುದು ಗೊತ್ತು ಬಂದಿತ್ತಲ್ಲ ಗೊತ್ತಿಜ್ಜಾಂದೆ ಪಂಡದು ಪಂಡಿತಲ್ಲ ಅವು ಇನಿತ ಅದು ಪೊರ್ತಿಡು ಆ ದೇವರೆಗಾಡುವ ದೈವಗ ಅದು ಏರ್ಪಾದಿತ್ತಲ್ಲ ಪಂಡಿತಲ್ಲ ಬಾಯಿದತ್ತು ಪಂಡಿತ ಆರ್ನವಾಯಿಗೂ ಪಂಡಿತಲ್ಲ ಅವು ಎಂಚಿನ ಐತಂಡಲ ಮಹಾಲಿಂಗೇಶ್ವರ ಅವು ಇನಿತ ಅದು ಪೊರ್ತುಡು ಅವು ನಿನ್ನ ಬಾಗಲೇ ಸಂದನಗಾದು ಆರಿಗೆ ಸ್ವರ್ಗನೇ ಕೊರಲ ಈ ಭೂಮಿ ಹಿಡಿದು ಆರಿಗೆ ಮೋಕ್ಷನೇ ಕೊರಲ ಈ ಭೂಮಿ ಹಿಡಿದು ಆರಿಗೆ ಆರೆ ಕೊರ್ಪಣ ಭಾಗ ಈ ಭೂಮಿ ಹಿಡಿದು ಮುಕ್ತಿ ಸ್ಥಾನಗೆ ಕೊರಲದಂದ ಮಹಾಲಿಂಗೇಶ್ವರನೇ ಮಹಾಲಿಂಗೇಶ್ವರನೇ ಕಾಳಿಯೇ ಕಾಳಿಯೇ ಕಾಳಿ ಶಿವ. ಅಂಜನವರ ಅಂಜನವರ ಮಹಾಲಿಂಗೇಶ್ವರನೆಂತೊಂದು ವರ ಮಹಾಲಿಂಗೇಶ್ವರನೆಂತ ವರ ಮಹಾಲಿಂಗೇಶ್ವರ ಸ್ವರ್ಗಗೇ ಬಲ ಪರವಾಯ್ಕೊಂಡು ಅಂಜನವರ ಆ ಅಗ್ನಿದೇವರೆಂತೊಂದು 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 ಪೊರುಳು ಸೂರ್ಯದು ಅಪ್ಪ ಈ ಸ್ವರ್ಗಗೇ ಬಲ ಬೈಕೊಂಡು ಅಂಜನೆ ಪಿರವರಲ್ಲ ಆ ಮಹಾಲಿಂಗೇಶ್ವರಲ್ಲ ಅಗ್ನಿದೇವರೆಲ್ಲ ಒಟ್ಟಿಗೂ ನಿಂತೊಂದು ಪೊರುಳು ಸೂರ್ಯದು ಸ್ವರ್ಗತಾನಗೆ ಬಲಪ್ಪ.
ಒಟ್ಟಿಗೆ ಬತ್ತಲ ತೊಂದರೆ ಒಟ್ಟಿಗೆ ಬತ್ತಲ.
ಅಪ್ಪ ಎಂಚಿನ ಈತನಲ್ಲ ಇರು ಈ ಭೂಮಿ ಬಿಡ್ತು ಆ ಭೂಮಿ ಪೋನಾಗ ಈ ಭೂಮಿ ಇರುವ ಇಲ್ಲ ಎಂಚಿನಲ್ಲ ಕೊರಂದ ದೇವ ಎಂಚಿನ ಈತನಲ್ಲಪ್ಪ ಎಂಗಳು ಗೊತ್ತಿತ್ತು ಗೊತ್ತು ಪಂಡಿತ ಅಲ್ಲ ಗೊತ್ತಿ ಜಾಂದ ಪಂಡಿತ ಪಂಡಿತ ಅಲ್ಲ ಅವು ಇನಿತಾತು ಪಡ್ತಿರುವ ದೇವರೆಗಾಡುವ ದೇವ ಪಂಡಿತ ಅಲ್ಲ ಏರ್ಪಾದಿತ್ತಲ್ಲ ದಾದಿತ್ತಲ್ಲಪ್ಪ ಅವು ಇನಿತಾತು ಪಡ್ತಿರು ಅವು ಇರಗೇ ಸಣ್ಣ ಹಿರೇ ಸಣ್ಣದು ಸ್ವರ್ಗಗೆ ಪೋಲೆ ಸ್ವರ್ಗ ಮೋಕ್ಷ ಮುಕ್ತಿ. ಬೀಡು
ಈಗ ಸ್ವಲ್ಪ ತೊಂದರೆ.
ಮಲ್ಲ
ಅಪ್ಪನ ರಡ್ಡು ಕಣ್ಣಿಗೆ ಬಿಟ್ಟಮ್ಮ ತೂಪುರಂಜನ ಕಣ್ಣದ ಭಾಗ ರಡ್ಡು ಕಣ್ಣದ ಭಾಗದಿಂದ ಅಪ್ಪನ ದೃಷ್ಟಿ ತೂಪುರಂಜನ ಕಣ್ಣು ತಿನ್ಪುರಂಜನ ಬಾಯ್ದ ಭಾಗ ಬಿಟ್ಟಪ್ಪ ತಿನ್ಪುರಂಜನ ಬಾಯ್ದ ಭಾಗ ಅಂಚನೆ ಬಾಯಿ ಬಾಯಿ ಬಿಡಿಯಲ್ಲ ರಡ್ಡು ಭುಜ ಭಾಗ ದಿನ ಏರ್ಪ ದೀಪನಂದು ರಡ್ಡು ಭುಜದ ಭಾಗ ಉಂಟು ಅವು ಐದು ಒಕ್ಕಳು ಭಾಗ ತೋಳು ಭಾಗ ಬಿಟ್ಟು ಅಂಚನೆ ಅಪ್ಪನ ಪಾರ್ಶ್ವ ಭಾಗ ಓ ಮೂರು ಅಪ್ಪನ ರಡ್ಡು ಕಾರದ ಗಂಟಿಗೆ ಅಪ್ಪನ ರಡ್ಡು ಗಂಟೆ ರಡ್ಡು ಪಾದ ರಡ್ಡು ಪಾದ ಇಂಚು ಇಂಚು ಇನಿ ಅಪ್ಪನೇ ಮಹಾಲಿಂಗೇಶ್ವರ ಪವಿತ್ರವಾಯಿನ ಕಾಸೋಡು ಜಪ ಒಂದು ಆ ತಂದೆ ಮಹಾಲಿಂಗೇಶ್ವರ ಎದುರು ಒಂದು ಒಂದು ಮಹಾಲಿಂಗೇಶ್ವರನ ಪುಣ್ಯಭೂಮಿ ಪುಣ್ಯ ಭಾಗದಂತೊಂದು ಅಪ್ಪನ ರಡ್ಡು ಪಾದನ ದೆಪ್ಪಡು ಪಾದ ಪೂಜೆ ಮಲ್ಪಡು ಬಂಡಿ ದಯ ಪಂಡ ಓಲಾಂಡಲ ನವ ಮಲ್ತಿನ ಪಾಪ ನವ ಮಲ್ತಿನ ಧರ್ಮ ನವ ಮಲ್ತಿನ ಕರ್ಮ ಓವು ಇತ್ತಂಡಲಪ್ಪ ಅವಿನಿ ಪರಿಪೂರ್ಣವಾದ ಪವಾಡು ನೆನತೊಂದು ಪಂಡೊಂದು ಪವಿತ್ರವಾಯಿನ ಶಕ್ತಿಡು ಪವಿತ್ರವಾಯಿನ ಭೂಮಿಡು ಪವಿತ್ರವಾಯಿನ ಪವಿತ್ರವಾಯಿನ ಸ್ಥಾನಡು ಆ ಜನ್ಮ ಕೊರ್ನಂಜಿನ ಅಪ್ಪನ ಋಣವನ್ನು ಋಣವನ್ನು ತೀರ್ಪಡಿತಲ್ಲ ಆ ಭೂಮಿ ಪೂರಕವಾದಿ ಪುಣ ಲೆಕ್ಕಗೆ ಅಂಚನೇನಿ ಆ ಮಹಾಲಿಂಗೇಶ್ವರನ ಭೂಮಿಡಂತೊಂದು ಅಪ್ಪನ ರಡ್ಡು ಪೊರ್ಲು ಪೂಜೆ ಕಾರಣ ಪೊರ್ಲು ಬಂದು ಪೊರ್ಲು ಅಡಿ ಕಾರದ ಗಂಟೆ ಅವು ಇಡೀ ಮುಲ್ಪಲ್ ಸಿಕ್ಕು ಪೊರ್ಲು ಪೂಜೆ ಅಡಿ ಇಡೀ ಪೂರ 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 ಪೊರ್ಲು ಪಾದ ಪೂಜೆ ಮಾಡ್ತಾರೆ ಅಪ್ಪನ ಕಾಲದಕ್ಕೆ ನೀರು ಪೊರ್ಲು ಅಂಚನೆ ಪೊರ್ಲು ಸ್ಥಾನಡು ಅದನ್ನು ಪೊರ್ಲು ಪಾದ ಪೂಜೆದು ಅದನ್ನ ಎಡ್ಡೆ ಭಾಗದಲ್ಲಿ ಕೊಲಪ್ಪ ಒಂದು ಪಾದ ಸ್ಪರ್ಶ ಮಾಡ್ತಾರೆ. ಇದು ಬನ್ನಿ ಇಂಚು ಬನ್ನಿ ಎಡಗೈ ಎಡಗೈ ಎಡಗೈ
ಊಟ ಮಾಡಿದ್ದೀರಾ?
ಅಪ್ಪನ ಕರಭಾಗ ಕಾರ್ಭಾಗ ಬಿಟ್ಟರೆ ಅಪ್ಪನ ಸ್ಥಿರಭಾಗ ಮಧ್ಯಭಾಗ ಮಧ್ಯಭಾಗ ಮಧ್ಯಸ್ಥಾನ ಪಾದಭಾಗ ಪಾದಭಾಗ ಪೂರ್ಣವಂತ ಹೊರ ಪೂರ್ಣವಂತ ಪಿರಬತ್ತೊಲ್ಲೆ ಪಿರಬತ್ತೊಲ್ಲೆ ಪಿರ ಅಪ್ಪನ ಕಾರಭಾಗ ತೊರೆಭಾಗ ಪಾಟೆ ಪಿರಭಾಗ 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 ಅಲ್ಪರ ಪೂರ್ಣವಂತ ಪೂರ್ಣವಂತ ಪೂರ್ಣ ಪಿರಬತ್ತೊಲ್ಲೆ ಪಿರಬತ್ತೊಲ್ಲೆ ಪಿರಬತ್ತು ಕರಭಾಗದ ಕಾರಭಾಗ ಪೂರ್ಣವಂತ ಮುಗಿಪಾಗ ಪೂರ ಪೂರ ಬಿಡಿ ಸರಿ ಬೀಳದಿ ಬೀಳದಿಯ ಬೀಳದಿಯ ರಾಕಶನ ಕೊರಿಯರ ರಾಕಶನ ತುಪ್ಪ ಕೊರಿಯರ ಹಾಕಿದ್ರು
ತುಪ್ಪೊಂಡ
ಇಜ್ಜತ ಆಡತ ಆತೆ
ತುಪ್ಪೊಂಡ
ಕಣಪದಿ ಕೊಟ್ಟೆ ಬೀಳದಿಯರ ಆಯ್ತು. ಓ ಇಡು ಇಡು ಇಡು
<laughs>
ಅಂಚನ ಮರ ಆ ಮಹಾಲಿಂಗೇಶ್ವರಲ್ಲ ಅಗ್ನಿದೇವರೆಲ್ಲ ಒಟ್ಟಿಗೆ ನಿಂತೊಂದು ತಾನಗೆ ಬೋಲಪ್ಪ ಸ್ವರ್ಗಕ್ಕೆ ಸಂದೊಲ್ಲೆ ಸ್ವರ್ಗ ಮೋಕ್ಷ ಮುಕ್ತಿ.
ದಿವಲಿ ಅಂತ.
ಉಂತುಲೆ ಉಂತುಲೆ ಅಂಚಿ ಬಲೆ ಇಂಚಿ ಬಲೆ ಅಣ್ಣ.
ಅಪ್ಪು ಅಪ್ಪು ಇಡಲ್ಲ.
ಆ ಇಡಿ ಅಣ್ಣ ಬಾಲ ಹೊರ ಬಲ ಹೊರ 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 ಇಂಚ ಇರೋರಲ್ಲ ಆ ಕಾರಸ್ಥಾನಲ್ಲ ಇರೋರಲ್ಲ ಮಹಾಲಿಂಗೇಶ್ವರನ ಅಗ್ನಿದೇವರೆಲ್ಲ ಒಟ್ಟಿಗೆ ನಿಂತೊಂದು ಪೊರುಳು ಸೇತು ಸ್ವರ್ಗತಾನೆಗೆ ಬೋಲಪ್ಪ ಸ್ವರ್ಗತಾನೆಗೆ ಸಂದಲೆ ಸ್ವರ್ಗ ಮೋಕ್ಷ ಮುಕ್ತಿ.
ಅಪ್ಪು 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 ಇಡಲ್ಲ.
ಸಸ್ಸ.
ಓ ಆ ಸೆಟ್ ಮಾಡ್ತೇನಣ್ಣ ಅಣ್ಣ ಯಾನು ದೀಪಣ್ಣ ಅಣ್ಣ
ಆಯ್ತು. ಅಲ್ಲ, ಒಟ್ಟಾರೆ ಇಡಬೇಡಿ, ಅವನ ಹತ್ರ
ಅಲ್ಲ, ನಾವೊಂದು ಇಟ್ಟದ್ದು.
ಅಣ್ಣ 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 ಯಾನು ಸೆಟ್ ಮಾಡ್ಕಣ್ಣ
ಇಟ್ಕೊಳ್ಳಿ. ಒಟ್ಟಾರೆ ಆಪುಜಿ, ಅಂಚೆ ಆಪುಜಿ.
ಜೀವ ಜೀವ.
ಓಹಾಯ ನಮಃ ಓಹಾಯ ನಮಃ ರುದ್ರಾಯ ರುದ್ರಾಯ ತಂದೆಯೇ ಮಹಾಲಿಂಗೇಶ್ವರಾಯ ನಮಃ ನಮಃ.
ಆಡ ಕೊರ್ಲೆ ಸಸ್ಸ.
ಏಕಚಿತ್ತನೆ ಏಕಚಿತ್ತನೆ ಏಕರಾಜನೆ ಏಕರುದ್ರನೆ ಸ್ಮಶಾನ ತಂದೆಯೇ ಸ್ಮಶಾನ ರುದ್ರನೇ ಶಿವ ಶಿವ
ಇಂಚುಕೊರ್ಲೆ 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 ಜೀವ ಒಂದು ದಿವಾಡ್ ದಿವಾಡ್. ಏ
ಸಸ್ಸ ಸಸ್ಸ, ಇದು ಈಚೆ ಬರ್ಲಿ,
ಶಿವ ಶಿವಾಯ ಶಿವ ಶಿವಾಯ ನಮಃ.
ಈಚೆ ಬರ್ಲಿ. ಹಾ, ಸರಿ.
ಆಗ್ನೇಯಾಯ ನಮಃ ಆಗ್ನೇಯಾಯ ನಮಃ ನಮಃ ಕಾಳಿಯಾಯ ನಮಃ ನಮಃ.
ಉಂಡಾ?
ಸ್ಮಶಾನ ರುದ್ರ ತಂದೆಯೇ ಭಸ್ಮರಾಜನೇ ಭಸ್ಮರುದ್ರನೇ ಓ ತಂದೆಯೇ ಮಹಾಲಿಂಗೇಶ್ವರಾಯ.
ಏ ನೆಕ್ಕೊಂಜಿ ಊದುವತ್ತಿ ಉಂಡ ಕೈಟ್ ನಿಂಜ
ಬೋರ ಓದೋತಿ.
ಉಂಡ ಕೊರ್ಲೆ.
ಅವು ಪಾಡು ಪೂರ ಅದನ್ನ ಐತೆ ಕೊಡ್ಸಿ ಕಟ್ಟಿನ ಕಟ್ಟಿ.
ನೆಕ್ಕೊಂಚೂರು ಮಾಡ್ಲೆ, ಕೊರ್ಲೆ, ಒಂಜಿ ಕೊರ್ಲೆ.
ಅಣ್ಣ
ಸಾಕ ಬರ್ಚಿ.
ಬೇಡ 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 ಅಣ್ಣ ಸುಟ್ಟ ಬೇಡ ಬೇಡ.
ಇಂಚ.
ಅದು ಬೈತೆ ಊದೋತಿ ಯಕ್ಷ ಲಾಸ್ಟಿಗೆ ಕ್ವಾಲಿಟಿ.
ಒಂದು ಬಾಯ್ ಒಂದು ಬರ್ತದೆ ಫಸ್ಟ್ ಒಂದು ಬರ್ತದೆ.
ಹೂ.
ಇಂಚನೆ ಪೋ. ಪೋ. ಇಂಚನೆ ದಯಮಾಡಿ. ಐಕ ಐಕ ಊರ.
ಎದುರು ಮೊನ್ನೆ ತೂದು ಎದುರು ಮೊನ್ನೆ ದಾಲಾಬ್ಜಿ.
ಬೇಗ ಬಾ, ಬೇಗ ಬಾ. ಬಲ ಅಂಚನೆ ಬಲ.
ದಾಲಾಬಿ ದಾಲಾಬಿ ದಾಲಾಬಿ
ಏನಾಗಲ್ಲ ಅಪ್ಪೋ.
ಆಡೆಗೆ ಊರ.
ಪೋ ಪೋ ದಾಲಾಬ್ಜಿ ಪೋ ಪೋ ಪೊತ್ತೊಂದು ಪೋ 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 ದಾಲಾಬ್ಜಿ
ಒಂಚೂರು ಪಕ್ಕ ಒಂಚೂರು ಇಂಚು ಪಕ್ಕ. ಸರಿ ಕೊತ್ತಲ್ಲ ಕೊತ್ತಲ್ಲ ಬಿಡಿ.
ಚೂರು ಬಗ್ಗಲ್ಲ, ಚೂರು ತಿರ್ಗಲ್ಲ,
ದಾಲಾಬ್ಜಿ ಪೊತ್ತೊಂದು. ಒರಿಯ ಪೂರ.
ಚೂರು ಬಗ್ಗಲ್ಲ. ಬಲ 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 ಬಲ.
ಪೊತ್ತೊಂದು. ಈಪೋ ಈಪೋ.
ಹಾ, ಯಾವ ಯಾವ ಅಂಚೆ ತುಲ ಅಂಚೆ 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 ಅಂಚೆ.
ಆ ಮಹಾಲಿಂಗೇಶ್ವರಲ್ಲ ಅಗ್ನಿದೇವರೆಲ್ಲ ಒಟ್ಟಿಗೆ ನಿಂತೊಂದು ಪೊರ್ಲೂರು ಸೇತೊಂದು ಸ್ವರ್ಗತಾನಗೆ ಪಲಪ್ಪ ಅಪ್ಪ ಇರು ತತ್ತತಾನರ್ದು ಕಾರತಾನ ಮುಟ್ಟಲ್ಲ ಕಾರತಾನ ಸತ್ತತಾನ ಮುಟ್ಟಲ್ಲ ಅಗ್ನಿನ ಭೂತ ಭೂತವನ್ನೇ ಅಗ್ನಿವರ್ಷ ಬಂತೊಂದು ಇರು ಸ್ವರ್ಗಸ್ಥಾನಕ್ಕೆ ಸಂದಲೆ ಸ್ವರ್ಗ ಮೋಕ್ಷ ಮುಕ್ತಿ.
ಬಲ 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 ಬಲ.
ಸಾಧನೆ ಮುಂದೆ ಅಂಜ ನೀ ಮಿತ್ತು
ರಾ ಇಂಚೆ ಬ.
ಪುತ್ತ ಪುತ್ತ ಮಿತ್ತ ಪುತ್ತ.
ಎದುರು
ಪಿರವರಲ್ಲ ಪಿರವರಲ್ಲ ಮಹಾಲಿಂಗೇಶ್ವರಲ್ಲ ಅಗ್ನಿದೇವರೆಲ್ಲ ಒಟ್ಟಿಗೆ ನಿಂತೊಂದು ಕೊಲ್ಲೂರು ಸೇತದು ಸ್ವರ್ಗತಾನಗೆ ಬೋಲಪ್ಪ. ಅಪ್ಪ ಕಾರತಾನದು ಕರ್ತತಾನ ಮುಟ್ಟಲ್ಲ, ತತ್ತಾರ್ದು ಕಾರತಾನ ಮುಟ್ಟಗಲ್ಲ. ಅಗ್ನಿನು ಇರು ಭೂತ ಭೂತಗನೇ ಅಗ್ನಿವರ್ಷ ಮಂತೊಂದು ಹೋಗುನ ಭಾಗ ಸ್ವರ್ಗನೇ ಅವಳು ಸ್ವರ್ಗ ಮೋಕ್ಷ.
ಲೋಕದೋಡು
ಇಂಚು ಬರ ಇಂಚು ಬರ ಇಂಚು ಬರ ಉಲ್ಟಾ ತೋರು ಇಂಚು ಬರ ಅಂಚು ಬೋ ಅಂಚು ಅಂಚು.
ಹೊರ ಬರಮ್ಮ ಬರ ಹೊರ ಬರ ಹೊರ ಬರಮ್ಮ ಹೊರ ಹೊರ ಬರ.
ಅಡೆ ಬೋ.
ಅಪ್ಪನ ಕರ್ತ ಭಾಗ ರಡ್ಡು ಕಾಲು ಮೊಣಕಾಲು ಊರ್ದು ಅಪ್ಪಗೆ ನಮಸ್ಕಾರ ಮಾಡ್ತಾರೆ. ಮಹಾಲಿಂಗೇಶ್ವರ ಪುಣ್ಯಭೂಮಿ ಪುಣ್ಯ ಆಗಡೆ ಅಪ್ಪಗ ಅಂತ್ಯಸ್ಥಾನದ ನಮಸ್ಕಾರ, ಅಂತ್ಯಸ್ಥಾನದ ನಮಸ್ಕಾರ, ಅಂತ್ಯಸ್ಥಾನದ ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಲಕ್ಕ
ಹೋಯ್.
ಇಂಚಿ ಬರ ಒಂಚೂರು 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 ಒಂದು ಚೂರು ಇಂಚಿ ಬರ.
ಮಾತ ಇಂಚು ಬಲ್ಲೆ ಅಂತೆ.
ಅಪ್ಪ ನೆಲಪಾಶಿ ಕಾರ್ದ ನಿಂಚಿ ಮುಂದೆ ಬರ. ಅಪ್ಪಗೆ ತಲೆಕೆಂಚ ಅಂತಾರೆ ನಿಂತು ಮುಂದೆ ಬರ. ಅಂಜಲ ಅಪ್ಪಡೊಂಜಿ ನಿಂತೊಳ್ಳೆ ಸಂಪೂರ್ಣ ಮಾತ್ರ ನಿಂತೊಲ್ಲೆ. ಮಹಾಲಿಂಗೇಶ್ವರ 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 ನಿಂತೊಲ್ಲೆ. ಅಪ್ಪ ನಮಡವಳ ತಪ್ಪ ಆದಿತ್ತನ್ನಲ್ಲ ಸರ್ವ ತಪ್ಪನಪ್ಪ. ಅಪ್ಪ ಇನಿ ಮಹಾಲಿಂಗೇಶ್ವರನ ಪುಣ್ಯಭೂಮಿ ಪುಣ್ಯ ಭಾಗಡಪ್ಪ. ಅಪ್ಪ ಇರ ಎಡಪಾಶದ ಕಾರ್ದ ಭಾಗದ ರಡ್ಡು ಕಾಲು ಮೊಣಕಾಲು ಊರ್ದು ನಮನ ಎಂಚಿನ ತಪ್ಪಾದಿತ್ತನ್ನಲ್ಲ ಅಪ್ಪ. ಐನು ನಮನಿ ಐನು ನಮನಿ ಇಡಗೆ ಎಂಗ್ಲು ಸಮರ್ಥನೆ ಮಲ್ತನಬ, ಸಂದನೆ ಮಲ್ತನಬ, ಸಮರ್ಥನೆ ಮಲ್ತನ ಬಪ್ಪ, ಸಂದನೆ ಮಲ್ತನಪ್ಪ. ನೆನತಂದು ಬಣ್ಣಂದು ರಡ್ಡು ಕಾಲು ಮೊಣಕಾಲು ಊರ್ದು ಆ ಮಹಾ ರಡ್ಡು ಕಾಲು ಮೊಣಕಾಲು ಊರ್ದು ಅಪ್ಪ ನಮಸ್ಕಾರ ಮಾಡ್ತಾನೆ. ಸಮರ್ಥನೆ ಮಹಾಲಿಂಗೇಶ್ವರ, ಸಮರ್ಥನೆ ಬಾಲೇಜ್ ಸಮರ್ಥನೆ. ಓರ ಓರ ಬಲ ಅಲ್ಲ ಇಂಚು ಬಲ ಓರ ಓರ ಮಹಾಲಿಂಗೇಶ್ವರ ಅಲ್ಲ ಒಂಜಿ ಮಹಾಲಿಂಗೇಶ್ವರ ಒಂಜಿ ಓರ. ಆ ಮಹಾಲಿಂಗೇಶ್ವರರ ಲಯಕರ್ತಣ ಮೋಕ್ಷಕರ್ತಣ ಮುಕ್ತಿಕರ್ತಣ ಮೂಜಿ ಅಧಿಕಾರವುಳ ತಂದ ಮಹಾಲಿಂಗೇಶ್ವರರ ಮನಪೂರ್ವಕವಾದ ಒಂಜಿ ಪ್ರಾರ್ಥನೆ ಮಂತಲ್ಲೇ. ಸ್ವಾಮಿ ಮಹಾಲಿಂಗೇಶ್ವರ ನಮನ ತಪ್ಪಾದಿತ್ತನ್ನಲ್ಲ ಕ್ಷಮೆ ದೀನಂದ ಮಹಾಲಿಂಗೇಶ್ವರ. ಎನ್ನ ಅಪ್ಪಗ ಈ ಭೂಮಿಡಿದು ಮೋಕ್ಷಸ್ಥಾನಕ್ಕೆ ಕೊರಲ, ಎನ್ನ ಅಪ್ಪನ ಈ ಭೂಮಿಡಿದು ಮುಕ್ತಿ ಸ್ಥಾನಕ್ಕೆ ಕೊರಲ, ಎನ್ನ ಅಪ್ಪಗೆ ಈ ಭೂಮಿಡಿದು ಮೋಕ್ಷಲ ಮುಕ್ತಿಲ ಕೊರಲ ತಂದೆ ಮಹಾಲಿಂಗೇಶ್ವರ ಪಡೆದು ಮಹಾಲಿಂಗೇಶ್ವರನ ಮನಪೂರ್ವಕವಾದ ಪ್ರಾರ್ಥನೆ ಮಲ್ತಂದು ರಡ್ಡು ಕಾಲು ಮೊಣಕಾಲು ತಂದ ಮಹಾಲಿಂಗೇಶ್ವರ ನಮಸ್ಕಾರ ಮಾಡ್ತಾರೆ. ಸಮರ್ಥನೆ ಮಹಾಲಿಂಗೇಶ್ವರ ಈ ಬಾಲೆಡ್ದು, ಸಮರ್ಥನೆ ಮಹಾಲಿಂಗೇಶ್ವರ ಈ ಬಾಲೆಡ್ದು ಸಮರ್ಥನೆ.